ಎಲ್ಲರ ಅಭಿಪ್ರಾಯ ಏನಪ್ಪಾ ಅಂತಂದರೆ, ಒಟ್ಟಾರೆ ಅಭಿಪ್ರಾಯ, 1 TMC ನೀರನ್ನು ಪ್ರತಿದಿನ ಬಿಡೋಕ್ಕಾಗಲ್ಲ. ಇನ್ನೊಂದು ಅಪೀಲ್ ಹಾಕಲೇಬೇಕು. ಕಾತರ್ಕಿಯವರು ಹೇಳಿದ್ದು, ನಾವು ನೀರನ್ನು ಬಿಡೋಕ್ಕೆ ಆಗೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂತಂದರೆ ನಾವು ಅಪೀಲ್ ಆಗ್ತಾ ಇರೋದ್ರಿಂದ ಕೋರ್ಟ್ನವರು ನೀವು ನೀರೇ ಬಿಡಲ್ಲ, ರೆಗ್ಯುಲೇಟರಿ ಕಮಿಟಿಯವರ ಆರ್ಡರ್ಸ್ನೇ ಗೌರವಿಸೋಲ್ಲ ಅಂತ ಅಭಿಪ್ರಾಯ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು 1 TMC ನೀರು ಬಿಡೋಕ್ಕಾಗದೇ ಹೋದರೂ ಕೂಡ 8,000 ಕ್ಯೂಸೆಕ್ಸ್ ನೀರನ್ನು ಬಿಡಬೇಕು. ಪ್ರತಿದಿನ 8,000 ಕ್ಯೂಸೆಕ್ಸ್ ಬಿಡಬೇಕು. ಮಳೆ ಬಂದರೆ ಓಕೆ, ಜಾಸ್ತಿ ಮಳೆ ಬಂದರೆ ಓಕೆ. ಈಗ ಹವಾಮಾನ ಮುನ್ಸೂಚನೆ ಪ್ರಕಾರ ನಮಗೆ ಮಳೆ 17ರಿಂದ 24ರವರೆಗೆ ಮಳೆ ಜಾಸ್ತಿ ಬರ್ತದೆ ಅಂತ ಒಂದು ಅಂದಾಜಿದೆ. ಮಳೆ ಬಂದರೆ ಓಕೆ, ಮಳೆ ಬರಲಿಲ್ಲ ಅಂತಂದರೆ ಕಟ್ ನಿಲ್ಲಿಸ್ಬಿಡೋಣ.
But now, as on today, see, last 2 days, we released about some 20,000 cusecs went for 2 days. Today it has gone to 13,000. We are not able to, we have to respect also. At the same time, we have to protect the farmers also. So immediately we will appeal before the monitoring committee. We'll protect both the interests.
ಪ್ರಾಧಿಕಾರದ ಒಂದು ತೀರ್ಪೇನು ಬಂದಿದೆ, ಪ್ರತಿದಿನ ಒಂದು TMC ನೀರು ಬಿಡಬೇಕು ಅಂತ. ಇಂಥ ಸಂದರ್ಭದಲ್ಲಿ ಏಕಾಏಕಿ ಇವತ್ತು ಕಾವೇರಿ ಪ್ರಾಧಿಕಾರ ನೀರು ಬಿಡಬೇಕು ಅಂತೇಳಿ ಆದೇಶ ಮಾಡಿರುವಂಥದ್ದು ನಮ್ಮೆಲ್ಲರಿಗೂ ಆಘಾತ ತಂದಿದೆ. ಅಪೀಲ್ ಮಾಡಿ, ಈಗ ಏನು ಆದೇಶ ಬಂದಿದ್ದಾರೆ ಅದ್ರ ವಿರುದ್ಧ ಅಪೀಲ್ ಮಾಡಿ, ಸುಪ್ರೀಂ ಕೋರ್ಟ್ವರೆಗೂ ಹೋಗೋಣ, ಅಪೀಲ್ ಮಾಡಿ, ಅಲ್ಲಿವರೆಗೂ ನೀರು ಬಿಡೋದು ಬೇಡ ಅನ್ನೋದು ನಮ್ಮ ವಾದವನ್ನು ನಾವು ಮನ್ನಣೆ ಮಾಡಿದ್ದೀರಿ. Because ನಾವು ಕಷ್ಟದಲ್ಲಿದ್ದೀರಿ. ನಾವು ತಮಿಳ್ನಾಡಲ್ಲಿ ಯಥೇಚ್ಛವಾದಂಥ ಮಳೆ ಬರ್ತಾ ಇದೆ, ನಮಗೆ ಹೋದ್ಮೇಲೂ ಅವ್ರಿಗೆ ಮಳೆ ಬರ್ತೈತೆ, ಮತ್ತು ಅವರು ಸಫಿಷಿಯೆಂಟಾಗಿ ಬೆಳೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಕಾವೇರಿ ಆದೇಶ ಇದೆ ಅದಕ್ಕಿಂತ ಹೆಚ್ಚು ಎಕರೆ ಪ್ರದೇಶಗಳಲ್ಲಿ ಅವರು ಬೆಳೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಕೈಲಿ ಆಗ್ತಾ ಇಲ್ಲ.
ನವರು ಮತ್ತು BJPಯವರು, ಕಾಂಗ್ರೆಸ್ನವರು ಎಲ್ಲರೂ ಕೂಡ ಸಲಹೆ ಒಂದೇ, ನಮ್ಮದೆಲ್ಲ ನಮ್ಮ ರಾಜ್ಯದ ಹಿತವನ್ನು ಮೊದಲು ಕಾಪಾಡಿಕೊಂಡು ನಂತರ ಬೇರೆ ತಮಿಳುನಾಡಿಗೆ ನೀರನ್ನ ಹರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದರ್ವೈಸ್ ನಮಗೆ ನಮ್ಮಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳಿಗೆ ಮೊದಲು ನಾವು ನೀರನ್ನ ಶೇಖರಣೆ ಮಾಡಿಕೊಂಡು ನಂತರ ಬೇರೆ ರಾಜ್ಯಗಳಿಗೆ ನಾವು ನೀರನ್ನ ಕೊಡುವಂಥ ಕೆಲಸ ಆಗಲಿ. ಯಾವ ರೀತಿ ಒಳಹರಿವು ಬರ್ತಾ ಇದೆ ನೀರಿಲ್ಲಿ ನಮ್ಮ ಡ್ಯಾಮ್ಗಳಿಗೆ, ಅದರ ಆಧಾರದ ಮೇಲೆ ನಾವು ನೀರನ್ನ ಕೊಡಬೇಕು.
I can.